Hello friends, ನಮಸ್ಕಾರ. ಎ ವಿ ಕೆ ಹಾಬಿ ಐಡಿಯಾಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ರುಚಿಕರವಾಗಿರೋ ಒಂದು ಸ್ವೀಟಿನ ರೆಸಿಪಿಯೊಂದಿಗೆ ಬಂದಿದ್ದೀನಿ. ಈ ಸ್ವೀಟ್ನ ಹೇಗೆ ಮಾಡೋದು ಅಂತ ನೋಡೋದಕ್ಕಿಂತ ಮುಂಚೆ, ಇದೇ ಮೊದಲನೇ ಬಾರಿ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ channel A V K hobby ಐಡಿಯಾಸ್ಗೆ subscribe ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನನ್ನ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮ್ಮನ್ನು ತಲುಪತ್ತೆ. ಆಗ ಎಲ್ಲರಿಗಿಂತ ಮುಂಚಿತವಾಗಿ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇದನ್ನು ಹೇಗೆ ಮಾಡೋದು, ಯಾವುದರಿಂದ ಮಾಡಿರೋದು ಅಂತ ನೋಡೋಣ. ನೋಡಿ ಫ್ರೆಂಡ್ಸ್, ಇವಾಗ ನೀವೆಲ್ಲ ಅಕ್ಕಿ ಹಾಲ್ಬಾಯಿ, ರಾಗಿ ಮಣ್ಣಿ ಮತ್ತು ಇನ್ನು ಅನೇಕ ಮಣ್ಣಿಗಳನ್ನು ಟೇಸ್ಟ್ ಮಾಡಿರ್ತೀರ ಮಾಡಿ. ಆದರೆ ಇದೊಂದು ಅದ್ಭುತ ರುಚಿಯನ್ನು ಕೊಡುವಂತಹ ಮಣ್ಣಿ. ನೋಡಿ, ಇವತ್ತು ನಾವು ನವಣೆಯನ್ನು ಉಪಯೋಗಿಸ್ಕೊಂಡು ಹೇಗೆ ಹಾಲು ಬಾಯಿನ ಮಾಡೋದು ಅಂತ ನೋಡೋಣ. ನೋಡಿ, ಎಷ್ಟೊಂದು ಸಾಫ್ಟಾಗಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಕಲ್ಲರ್ ನೋಡಿ ಫ್ರೆಂಡ್ಸ್, ಎಷ್ಟು ಸಖತ್ತಾಗಿದೆ. ಪೀಸ್ ಸಹ ಅಷ್ಟೇ ಚೆನ್ನಾಗಿ ಕಟ್ಟಾಗಿ ಬಂದಿದೆ. ಇವಾಗ ಬನ್ನಿ ಸ್ಟಾರ್ಟ್ ಮಾಡೋಣ. ನೋಡಿ, ನಾನಿಲ್ಲಿ ಒಂದು ಒಂದೂವರೆ ಕಪ್ಪಾಗುವಷ್ಟು ನವಣೆಯನ್ನು ಹೀಗೆ ಚೆನ್ನಾಗಿ ತೊಳೆದು ನೆನೆಸಿ ಇಟ್ಕೊಂಡಿದ್ದೀನಿ. ಇವಾಗ ಇದನ್ನು ಮಿಕ್ಸಿ ಜಾರಿಗೆ ಹಾಕಿಬಿಟ್ಟು ನುಣ್ಣಗೆ ಗ್ರೈಂಡ್ ಮಾಡ್ಕೋಬೇಕು. ನೀರು ಸಮೇತ ಹಾಕಿ ಗ್ರೈಂಡ್ ಮಾಡ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಇವಾಗ ಗ್ರೈಂಡ್ ಮಾಡಿರೋ ಮಿಶ್ರಣವನ್ನು ನಾನು ಒಂದು ಪ್ಯಾನಿಗೆ ಹಾಕ್ಕೋತಾ ಇದ್ದೀನಿ. ನಂತರ ಸ್ವಲ್ಪ ನೀರನ್ನು ಹಾಕ್ತಾಯಿದ್ದೀನಿ. ನೆಕ್ಸ್ಟು ಇದಕ್ಕೆ ಒಂದು ಕಪ್ಪಾಗುವಷ್ಟು ಗಟ್ಟಿಯಾದ ತೆಂಗಿನಕಾಯಿ ಹಾಲನ್ನು ಹಾಕ್ತಾಯಿದ್ದೀನಿ. ಫಸ್ಟ್ ಟೈಮ್ ನಾವು ತೆಂಗಿನಕಾಯಿನ ಗ್ರೈಂಡ್ ಮಾಡಿದಾಗ ಹಾಲು ಬರುತ್ತಲ್ಲ, ಅದಿಷ್ಟು ಮಾತ್ರ ಹಾಕಿದರೆ ಸಾಕಾಗತ್ತೆ. ಇವಾಗ ಒಮ್ಮೆ ಚೆನ್ನಾಗಿ ಫಸ್ಟು ಅದಕ್ಕೆ ಬೇಕಾಗುವಷ್ಟು ಸಿಹಿಯನ್ನು ಹಾಕ್ಕೋಬೇಕು. ಬೆಲ್ಲವನ್ನು ಹಾಕ್ತಾಯಿದ್ದೀನಿ. ನಾನಿಲ್ಲಿ ಎರಡು ಕಪ್ಪಾಗುವಷ್ಟು ಬೆಲ್ಲವನ್ನು ಹಾಕಿದ್ದೀನಿ. ಇವಾಗ ಚ ಮಿಕ್ಸ್ ಮಾಡ್ಕೋಬೇಕು. ಒಮ್ಮೆ ಬೆಲ್ಲ ಎಲ್ಲ ಚೆನ್ನಾಗಿ ಕರಗೋವರೆಗೂ ಇದೇ ರೀತಿಯಲ್ಲಿ ಮಿಕ್ಸ್ ಮಾಡಬೇಕು. ಒಮ್ಮೆ ಚೆನ್ನಾಗಿ ಬೆಲ್ಲ ಕರಗಿದೆ ಅಂತ ಆದಮೇಲೆ ನಾವು ಸ್ಟೌನ ಆನ್ ಮಾಡ್ಕೋಬೇಕು. ಇವಾಗ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿದ್ದೀನಿ. ನಂತರ ಏಲಕ್ಕಿ ಪೌಡರ್ನ ಹಾಕ್ತಾಯಿದ್ದೀನಿ.
ಇದನ್ನು ಇವಾಗ ಚೆನ್ನಾಗಿ ಕರಡ್ತಾನೆ ಇರಬೇಕಾಗತ್ತೆ, ಯಾಕೆಂದರೆ ತಳ ಹಿಡಿಯೋ ಚಾನ್ಸು ಜಾಸ್ತಿ ಇರುತ್ತೆ ಇದಕ್ಕೆ. ಹಾಗಾಗಿ ನಾವು ಚೆನ್ನಾಗಿ ಆ ಕಡೆಗೊಮ್ಮೆ ಈ ಕಡೆಗೊಮ್ಮೆ ಮಿಕ್ಸ್ ಮಾಡ್ತಾ ಇರಬೇಕು. ಇದು ಫುಲ್ಲು ಗಟ್ಟಿಯಾಗೋ ಹಂತದವರೆಗೂ ನಾವು ಇದೇ ರೀತಿ ಮಾಡ್ಕೋಬೇಕಾಗತ್ತೆ. ನೋಡಿ, ಕಲರ್ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ, ಬೆಲ್ಲದ ಕಲರು ಸೂಪರಾಗಿ ಬಂದಿದೆ. ನೋಡಿ, ಇವಾಗ ಸ್ವಲ್ಪ ತಿಕ್ನೆಸ್ ಜಾಸ್ತಿ ಆಗ್ತಾ ಇದೆ. ನೋಡಿ, ಇವಾಗ ಸ್ವಲ್ಪ ಗಟ್ಟಿಯಾಗಿದೆ ನೋಡಿ, ನಿಮಗೆ ಗೊತ್ತಾಗ್ತಾ ಇದೆ. ಇವಾಗಂತೂ ನಾವು ಸೌಟು ತೆಗಿಯೋದಕ್ಕೆ ಹೋಗಬಾರ್ದು. ಇವಾಗ ಸ್ವಲ್ಪ ಒಂದು ಎರಡು ಚಮಚ ಆಗುವಷ್ಟು ತುಪ್ಪವನ್ನು ಹಾಕಿ ಮತ್ತೆ ನಾವು ಕರಡ್ತಾ ಇರಬೇಕಾಗತ್ತೆ. ಇದಕ್ಕೆ ತುಪ್ಪದ ಅವಶ್ಯಕತೆ ಜಾಸ್ತಿ ಏನು ಬೇಕಾಗಲ್ಲ, ಆದರೆ ನಿಮಗೆ ತುಪ್ಪ ಬೇಕು ಅಂತ ಅನಿಸಿದವರು ತುಪ್ಪನ ಹಾಕ್ಕೋಬೋದು. ಇದೇ ರೀತಿ ನಾವು ಇದು ಫುಲ್ಲು ತಳ ಬಿಡೋವರೆಗೂ ಸಹ ಈ ಪ್ರೊಸೀಜರ್ನ ನಾವು ಮಾಡ್ಕೋಬೇಕಾಗತ್ತೆ. ನೋಡಿ, ಕಲರ್ ಮಾತ್ರ ತುಂಬ ಚೆನ್ನಾಗಿ ಬರ್ತಾ ಇದೆ. ಈಗ ಸ್ವಲ್ಪ ಸ್ವಲ್ಪ ತುಪ್ಪವೂ ಸಹ ಬಿಟ್ಕೊಂಡು ಮಿಶ್ರಣ ಬಾಣಲೆಯನ್ನು ಬಿಡ್ತಾ ಇದೆ ನೋಡಿ. ಇವಾಗ ಮತ್ತೆ ನಾನು ಒಂದು ಎರಡು ಚಮಚ ಆಗುವಷ್ಟು ತುಪ್ಪವನ್ನು ಹಾಕಿ ಮತ್ತೆ ಮಿಕ್ಸ್ ಮಾಡ್ತಾಯಿದ್ದೀನಿ. ಪರಿಮಳ ಮಾತ್ರ ತುಂಬ ಚೆನ್ನಾಗಿ ಬರ್ತಾ ಇದೆ, ರುಚಿನೂ ಸಹ ಅಷ್ಟೇ ಚೆನ್ನಾಗಿರುತ್ತೆ ಈ ಸಿಹಿದು. ನೋಡಿ, ಇವಾಗ ಮತ್ತೆ ತಿಕ್ನೆಸ್ ಜಾಸ್ತಿ ಆಗಿದೆ, ತಳ ಕರೆಕ್ಟಾಗಿ ಬಿಟ್ಕೊಂಡ್ಬಂದಿದೆ. ಈಗ ಇದನ್ನು ಒಂದು ತುಪ್ಪ ಸವರಿರುವಂತಹ ಪ್ಲೇಟಿಗೆ ಹಾಕಿಬಿಟ್ಟು ಚೆನ್ನಾಗಿ ಹರಡ್ಕೋಬೇಕು.
ನೋಡಿ, ಒಂದು ತುಪ್ಪ ಸವರಿರುವಂಥ ಪ್ಲೇಟಿಗೆ ಮಿಶ್ರಣವನ್ನು ಹಾಕಿದ್ದೀನಿ ನಾನು. ಇದನ್ನ ಚೆನ್ನಾಗಿ ಹೀಗೆ ಹರಡ್ಕೋಬೇಕು.
ಸೌಟಿಗೆ ಸ್ವಲ್ಪ ತುಪ್ಪವನ್ನು ಹಚ್ಕೊಂಡು ಈ ರೀತಿ ಮಾಡೋದ್ರಿಂದ ನಿಮಗೆ ನೋಡಿ ಎಷ್ಟೊಂದು ಮೇಲ್ಗಡೆ ನೈಸಾಗಿ ಬರುತ್ತೆ.
ಇವಾಗ ಒಂದು ಸ್ಪೂನನ್ನು ತಗೊಂಡು ನೋಡಿ ಹೀಗೆ ಚೆನ್ನಾಗಿ ತಟ್ಕೋಬೇಕು.
ಒಂದು ಸ್ಪೂನನ್ನು ಸಹ ಉಪಯೋಗಿಸ್ಕೊಳ್ಬೋದು ನಾವು ಈ ರೀತಿ ಮಾಡೋದಕ್ಕೆ.
ಇವಾಗ ಎಲ್ಲ ಕಡೆ ಒಂದೇ ಸೈಜಲ್ಲಿ ಬರಬೇಕು. ಸ್ವಲ್ಪ ಸ್ಪೂನ್ ಹಿಡಿತಾ ಇದೆ ಅಂದ್ರೆ ತುಪ್ಪ ಹಚ್ಕೋಬೇಕು ಸ್ಪೂನ್ಗೆ.
ಆಗಾಗ ಸ್ವಲ್ಪ ತುಪ್ಪವನ್ನು ಸ್ಪೂನ್ಗೆ ಸವರ್ಕೋಬೇಕು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ.
ನೋಡಿ, ಇವಾಗ ರೆಡಿ ಆಗಿದೆ. ಇದನ್ನ ಫುಲ್ ತಣ್ಣಗಾಗೋವರೆಗೆ ಹಾಗೆ ಇಡ್ತಾ ಇದ್ದೀನಿ.
ಇದನ್ನು ಇವಾಗ ಫುಲ್ಲು ತಣ್ಣಗಾಗೋದಕ್ಕೆ ಬಿಡ್ತಾ ಇದ್ದೀನಿ.
ನೋಡಿ, ಇವಾಗ ಇದ್ರ ಮೇಲ್ಗಡೆಯಿಂದ ನಾನು ಸ್ವಲ್ಪ ಆರ್ಗ್ಯಾನಿಕ್ ಶುಗರ್ನ ಹಾಕ್ತಾ ಇದ್ದೀನಿ, ಸಕ್ಕರೆನ.
ಮೇಲಿಂದ ಸ್ವಲ್ಪ ಸಕ್ಕರೆಯನ್ನು ಉದುರಿಸ್ತಾ ಇದ್ದೀನಿ.
ಹೀಗೆ ಹಾಕೋದ್ರಿಂದ ತಿನ್ಬೇಕಿದ್ರೆ ಒಂಥರ ಕ್ರಂಚಿ ಕ್ರಂಚಿಯಾಗಿ ಬರುತ್ತೆ.
ಹೀಗೆ ಉದುರಿಸೋದ್ರಿಂದ ಒಂಥರ ಕ್ರಿಸ್ಪಿನೆಸ್ ಆಗಿ, ಅಂದರೆ ಸಕ್ಕರೆ ನಮಗೆ ಬಾಯಲ್ಲಿ ಸಿಗತ್ತೆ ತಿನ್ನೋವಾಗ.
ಚೆನ್ನಾಗಿ ಎಲ್ಲ ಕಡೆನೂ ಹಾಕೋಬೇಕು. ಇದು ಬಿಸಿ ಇರುವಾಗಲೇ ಹೀಗೆ ಹಾಕೋಬೇಕು.
ನೋಡಿ, ಇವಾಗ ಒಂದು ಟೂ ಟು ತ್ರೀ ಅವರ್ಸ್ ಆದಮೇಲೆ ತುಪ್ಪ ಸಹ ಮೇಲ್ಗಡೆಯಿಂದ ಗಟ್ಟಿಯಾಗಿದೆ. ನಂತರ ಇದು ಎಷ್ಟು ಚೆನ್ನಾಗಿ ಕಟ್ ಮಾಡೋದಕ್ಕೆ ಬರ್ತಾ ಇದೆ ನೋಡಿ. ನಮಗೆ ಯಾವ ಆಕಾರಕ್ಕೆ ಬೇಕು ಅಂತ ನೋಡಿಕೊಂಡು ಹೀಗೆ ಇದನ್ನು ನಾವು ಕಟ್ ಮಾಡ್ಕೋಬೋದು. ನೀವು ಬೇಕಿದ್ದರೆ ಸ್ವಲ್ಪ ಹೊತ್ತು ಫ್ರಿಜ್ಜಲ್ಲಿ ಇಟ್ಕೊಂಡು ಸಹ ಕಟ್ ಮಾಡ್ಕೋಬೋದು. ಅದು ಸಹ ನಮಗೆ ಚೆನ್ನಾಗಿ ಕಟ್ಟಾಗೋದಕ್ಕೆ ಹೆಲ್ಪ್ ಆಗತ್ತೆ. ನೋಡಿ ಫ್ರೆಂಡ್ಸ್, ಇವಾಗ ರುಚಿ ರುಚಿಯಾಗಿರುವಂತಹ ನವಣೆಯ ಹಾಲುಬಾಯಿ ರೆಡಿಯಾಗಿದೆ. ನೋಡಿ, ಎಷ್ಟೊಂದು ಸಾಫ್ಟಾಗಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ಪೀಸ್ ಸಹ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ಎಷ್ಟೊಂದು ಸ್ಮೂತಾಗಿದೆ ಅಂತ. ರುಚಿ ಸಹ ಅಷ್ಟೇ ಚೆನ್ನಾಗಿದೆ ಫ್ರೆಂಡ್ಸ್. ಇದ್ರ ಜೊತೆ ಏಲಕ್ಕಿ ಪರಿಮಳ, ತುಪ್ಪ ಎಲ್ಲ ಸೇರಿಕೊಂಡು ಅದ್ಭುತ ರುಚಿಯನ್ನು ಕೊಟ್ಟು ಕೊಟ್ಟಿದೆ. ಮನೆಯಲ್ಲಿ ಎಲ್ರಿಗೂ ಇಷ್ಟ ಆಗುವಂತಹ ಸ್ವೀಟ್ ಇದು. ನೀವೆಲ್ಲ ಕೇಳೇ ಇರ್ತೀರ ಬೇರೆ ಬೇರೆ ರೀತಿಯ ಹಾಲು ಬಾಯಿಗಳನ್ನು ಅಂತ ನಾನು ಮೊದಲೇ ಹೇಳಿದೆ ಅಲ್ವಾ. ಈ ರೀತಿಯಲ್ಲಿ ಸಿರಿಧಾನ್ಯನ, ಯಾವುದೇ ಸಿರಿಧಾನ್ಯನೂ ಸಹ ಉಪಯೋಗಿಸ್ಕೊಂಡು ಈ ರೀತಿ ರುಚಿಕರವಾಗಿರುವಂಥ ಒಂದು ಹಾಲುಬಾಯಿ ಅಥವಾ ಹಲ್ವಾನ ಮಾಡ್ಬೋದು. ಈ ನವಣೆಯ ಹಾಲುಬಾಯಿ ಹೇಗೆ ಮಾಡೋದು ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಂಡ್ರಿ ಅಲ್ವಾ. ನೀವು ಒಮ್ಮೆ ಟ್ರೈ ಮಾಡಿ ಮತ್ತು ವಿಡಿಯೋ ನೋಡಿ ಒಂದು ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ನಿಮ್ಮ ಫ್ಯಾಮಿಲಿ, ಫ್ರೆಂಡ್ಸ್ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ. ಡಯಟ್ ಮಾಡೋರಿಗೆಲ್ಲ ಇದು ಅವಾಗವಾಗ ಈ ರೀತಿ ಬೆಲ್ಲವನ್ನು ಹಾಕ್ಕೊಂಡು ಸ್ವೀಟ್ ಮಾಡಿಕೊಂಡು ತಿನ್ಬೋದು. ಎಲ್ಲರಿಗೂ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then, take care, bye. Thank you for watching friends.